ಎಸ್, ಇನ್ನು ಪ್ರತ್ಯಕ್ಷವಾಗಿ ಅಲ್ಲಿಂದನೇ ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ colleague Nagendra Babu. Over to you.
Thank you Nikesh. ನೋಡಿ, ಇವತ್ತು ಕೋರ್ಟ್ನಲ್ಲಿ ಒಂದಷ್ಟು ವಾದ ಪ್ರತಿವಾದಗಳು ಕೂಡ ನಡೀತು. ಅಲ್ಲಿ ಕೋರ್ಟ್ ಹಾಲ್ನಲ್ಲಿ ಸಾಕಷ್ಟು ಜನ ವಕೀಲರು ಕೂಡ ತೆರಳಿದ್ರು. ಹೀಗೆ ಆ ಒಂದು ಕೋರ್ಟ್ ಹಾಲ್ ಇದ್ದಂತ ವಕೀಲರೊಬ್ಬರು ಸತ್ಯನ್ ಅಂತೇಳಿ ಈಗ ನಮ್ಮೊಂದಿಗಿದ್ದಾರೆ. ಸತ್ಯನ್ ಅವರು, ಇವತ್ತು ಕೋರ್ಟ್ ಹಾಲ್ ಒಳಗಡೆ ಏನೆಲ್ಲ ಆಯ್ತು, ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ?
ಖಂಡಿತ ಖಂಡಿತ. ದೀರ್ಘಾವಧಿ ಆರ್ಗ್ಯುಮೆಂಟ್ ಆಯಿತು. ಅವರ ಪೊಲೀಸ್ ಕಸ್ಟಡಿ ಬೇಕು, ಒಂದು ವಾರ ಬೇಕು, ಇನ್ನು ಇನ್ವೆಸ್ಟಿಗೇಷನ್ ಇದೆ, ಸಿಕ್ಕಾಪಟ್ಟೆ ಮೊಬೈಲ್ ಸರ್ಚ್ ಮಾಡಬೇಕು, ಇನ್ನೂ ಸುಮಾರು ವಿಟ್ನೆಸಸ್ ಎಲ್ಲ ಇದ್ದಾರೆ ಅಂತ ಇದು ಮಾಡೋದು. ಅದು ವಾದ ವಿವಾದ ಎಲ್ಲ ಆಯಿತು. ಕೊನೆಗೆ 2, 3, 9, 10, 14 ಅವ್ರಿಗೆ 2 ದಿನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ಮಿಕ್ಕಿದ ಆಲ್ ಅಕ್ಯೂಸ್ಗೆ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. ಇದು ಮಾಹಿತಿ. ದೀರ್ಘ ಆರ್ಡ್ರು ಆಗಿದೆ. ಇವಾಗ ಅವ್ರು ರಿಮಾಂಡ್ ಅಪ್ಲಿಕೇಶನ್ ಸರ್ವ್ ಮಾಡಿರಲಿಲ್ಲ, ಆಲ್ the accuse ಕೊಟ್ಟಿರಲಿಲ್ಲ ಪ್ರಾಸಿಕ್ಯೂಷನ್ ಸೈಡ್ ಅವರು. ಇವಾಗ ಕೋರ್ಟ್ ಬಂದು ಆರ್ಗ್ಯುಮೆಂಟ್ ಮಾಡೋ ಟೈಮಲ್ಲಿ ಕೊಡೋಕೆ ಬಂದಿದ್ದು ಕಂಟ್ರಿ ಇದಾಗಿದೆ, ಕಾನೂನು ವಿರುದ್ಧ ಆಗಿದೆ. ನೀವು ಲಾಸ್ಟು ನೀವು ಅರೆಸ್ಟ್ ಮಾಡಿದಾಗ ನೀವು ರಿಮಾಂಡ್ ಅಪ್ಲಿಕೇಶನ್ ಕಾಪಿ ಸರ್ವ್ ಮಾಡಿಲ್ಲ, ಅಕ್ಯೂಸ್ ಆಗಲಿ ಅಕ್ಯೂಸ್ ಕೌನ್ಸಿಲ್ಗಾಗಿ ಕೊಟ್ಟಿಲ್ಲ ಹಾಗೆ ಹೇಗೆ ಅಂತ ಅದೊಂದು ವಾದ ವಿವಾದ ದೀರ್ಘ ಆಯಿತು. ಎಲ್ಲ ವಕೀಲರು ವಾದ ಮಾಡಿದ್ವಿ. ನಾನು ಅಕ್ಯೂಸ್ ನಂಬರ್ 6 and 7 ನನ್ನ ಜೂನಿಯರ್ ಶಿವರಾಜ್ ಪರವಾಗಿ ನಾನು ವಾದ ಮಾಡಿದೆ. ನಮ್ಮ ಅಕ್ಯೂಸನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ಎಕ್ಸೆಪ್ಟ್ 2, 3, 9, 10, 14 ಅವರಿಗೆ ಪೊಲೀಸ್ ಕಸ್ಟಡಿ 2 ದಿನ ಕೊಟ್ಟಿದ್ದಾರೆ.
2, 3, 9, 10 ಅಂದ್ರೆ accused number 2, accused number 3, accused number 9 and accused number 10.
2, 3, 9, 10, 9 and 10, 14 ಅವ್ರನ್ನ 2 ದಿನ ಇವತ್ತು 5 ಗಂಟೆಯಿಂದ 22ನೇ ತಾರೀಕು 5 ಗಂಟೆವರೆಗೆ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಅದೇ ಇನ್ವೆಸ್ಟಿಗೇಷನ್ ಮುಗಿಸಿ ಅವತ್ತು 5 ಗಂಟೆಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇಷ್ಟು ಅದೇ ಹಾಲಲ್ಲಿದ್ದೆ ನಾವು.
ನೀವು ಅದೇ ಹಾಲಲ್ಲೇ ಇದ್ರ? ಎಲ್ಲ ಹೇಗ್ ನಿಂತಿದ್ರು ನೀವು ಗಮನಿಸ್ತಂತೆ?
ಎಲ್ಲಿ ಸುಮಾರು ನೂರಾರು ಜನ ವಕೀಲರು ನಿಂತಿದ್ದರು. ನಾವು ಅಕ್ಯೂಸ್ ನಂಬರ್ 6 and 7 ವಕೀಲರು, ನನ್ನ ಜೂನಿಯರು, ನಾವು ಆರ್ಗ್ಯುಮೆಂಟ್ ಮಾಡಿ ಎಲ್ಲ ಇದು ಮಾಡಿದ್ದಾಯಿತು. ನಮ್ಮನ್ನು ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. ನಮ್ಮ ಅಕ್ಯೂಸ್ 6, 7 ಮಿಕ್ಕಿದವ್ರನ್ನೆಲ್ಲ ಜುಡಿಷಿಯಲ್ ಕೊಟ್ಟಿದ್ದಾರೆ.
ನೀವು ಯಾರ ಪರ ವಕಾಲತನ ವಹಿಸಿದ್ರಿ?
ನನ್ನ ಜೂನಿಯರು ಅಕ್ಯೂಸ್ ನಂಬರ್ 6 ಜಗ ಅಲಿಯಸ್ ಜಗದೀಶ, ಅಕ್ಯೂಸ್ ನಂಬರ್ 7 ಅನುಕುಮಾರ್ ಪರವಾಗಿ ನನ್ನ ಜೂನಿಯರು ವಕಾಲತ್ತು ಹಾಕಿದ್ದಾರೆ, HB Shivaraj ಅವ್ರ ಪರವಾಗಿ.
ಹೌದಾ, ಓಕೆ, ನೀವು ಅಲ್ಲೇ ಇದ್ರಿ.
ಅಲ್ಲೇ ಇದೆ, ಕೋರ್ಟ್ ಅಲ್ಲೇ ಇದ್ದಾರೆ.
ದರ್ಶನ್ ಮತ್ತೆ ಪವಿತ್ರ ಗೌಡ ಯಾರಾದ್ರೂ ಕಣ್ಣೀರ್ ಹಾಕಿದ್ರ ಅಲ್ಲಿ? ಏನಕ್ಕೆ
ಇಲ್ಲ ಇಲ್ಲ, ಯಾರು ಏನೋ ಕಣ್ಣೀರು ಹಾಕಲಿಲ್ಲ, ಆರಾಮಾಗಿದ್ದರು, ಯಾರು ಕಣ್ಣೀರು ಹಾಕಲಿಲ್ಲ. ವಾದ ವಿವಾದ ಆಯಿತು. ಮತ್ತು ನನ್ನ ವಾದ ಪ್ರತಿವಾದ ಆಯಿತು.
ವಾದ ಪ್ರತಿವಾದ.
ನನ್ನ ಕೊಲೀಗ್ ಆದ ದಿವಾಕರ್ ಸೀನಿಯರ್ ಅಡ್ವೊಕೇಟ್ ಅವರು ಅಕ್ಯೂಸ್ ನಂಬರ್ 14, ಆಮೇಲೆ ಅಕ್ಯೂಸ್ ನಂಬರ್ 10ಗೆ ನಟರಾಜ್ ಅವರೆಲ್ಲ ವಾದ ಮಾಡಿದ್ರು. ಆಮೇಲೆ ಅಶೋಕ್, ಅನಿಲ್ ಬಾಬು ಅವರೆಲ್ಲ ದೀರ್ಘವಾಗಿ ವಾದ ಮಾಡಿದ್ರು. ಜುಡಿಷಿಯಲ್ ಕಸ್ಟಡಿ ಕೊಡಿ, ಪೊಲೀಸ್ ಕಸ್ಟಡಿ ಬೇಡ ಹಾಗೆ ಅಂತ ಹೇಳಿದ್ರು. ಇಲ್ಲ, ಇನ್ವೆಸ್ಟಿಗೇಷನ್ ಇದೆ ಅಂತೇಳಿ State Public Prosecutor Prasanna Kumar 4 ದಿನ ಕೇಳಿದ್ರೆ, ಈಗ ಘನ ನ್ಯಾಯಾಲಯ 2 ದಿನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಈಗ 5 ಗಂಟೆಯಿಂದ ನಾಳೆ 22ನೇ ತಾರೀಕು 5 ಗಂಟೆವರೆಗೆ ಪೊಲೀಸ್ ಕಸ್ಟಡಿ ಕೊಟ್ಟು ಅಷ್ಟರಲ್ಲಿ ಇನ್ವೆಸ್ಟಿಗೇಷನ್ ಮಾಡಿಸಿ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಎಲ್ಲರಿಗೂ ರಿಮ್ಯಾಂಡ್ ಅಪ್ಲಿಕೇಶನ್ ಕಾಪಿ ಎಲ್ಲ ಅಪರಾಧಿಗಳಿಗೂ ಸರ್ವ್ ಮಾಡಿ ಅಂತೇಳಿ ನ್ಯಾಯಾಲಯ ನ್ಯಾಯಾಧೀಶರು ಆದೇಶ ಮಾಡಿದ್ದಾರೆ. Thank you.
S, ಇದಾಗಿತ್ತು ಆ ಒಂದು ಕೋರ್ಟ್ ಹಾಲಲ್ಲಿದ್ದಂತ ವಕೀಲರಾದಂಥ ಸತ್ಯನವರ ಮಾತು. ಅಂದ್ರೆ ಅವರು ಅವರ ಜೂನಿಯರ್ A6 ಅಂದ್ರೆ ಆರೋಪಿ ನಂಬರ್ 6 ಮತ್ತು ಆರೋಪಿ ನಂಬರ್ 7 ಒಂದು ವಕಾಲತನ ಕೂಡ ವಹಿಸಿದ್ರು. ಅವರು ಹೇಳ್ತಾ ಇದ್ರು, ಇವತ್ತು ಸಂಜೆ 5 ಗಂಟೆಯಿಂದ 22ನೇ ತಾರೀಕು ಸಂಜೆ 5 ಗಂಟೆಯವರೆಗೂ ಕೂಡ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶವನ್ನ ಹೊರಡಿಸಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಆರೋಪಿಗಳನ್ನ ಕರ್ಕೊಂಡು ಹೋಗೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. 2 ವಾಹನಗಳಲ್ಲಿ ಪೊಲೀಸರು ಆರೋಪಿಗಳನ್ನ ಕರ್ಕೊಂಡ್ ಬಂದಿದ್ರು. ಅದೇ 2 ವಾಹನಗಳಲ್ಲಿ ಒಂದು ವಾಹನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದತ್ತ ಹೊರಡಿದ್ರೆ, ಇನ್ನೊಂದು ವಾಹನ ವಾಪಸ್ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಹತ್ರ ತೆರಳೋದಕ್ಕೆ ಸಿದ್ಧತೆಗೊಂಡಿದೆ. Over to studio.